ಬೇಕು, ಬೇಕೇ ಬೇಕು, ನ್ಯಾಯ ಬೇಕು. ಅರ್ಜುನನ ಸಾವಿಗೆ ನ್ಯಾಯ ಬೇಕು.
ಅರ್ಜುನ ಆನೆ ಸಾವಿಗೆ ತನಿಖೆಗೆ ಒತ್ತಾಯ. ಗಂಧದಗುಡಿ ಫೌಂಡೇಶನ್ನಿಂದ DC ಕಚೇರಿ ಮುಂದೆ ಪ್ರತಿಭಟನೆ. ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ ನಿಮ್ಮ ನೆಚ್ಚಿನ Target Truth. ನಾನು ನಿಮ್ಮ ಎಂಜೆ. ಸೋಮವಾರ ನಗರದ ಜಿಲ್ಲಾಧಿಕಾರಿ ಕಚೇರಿ ಎದುರು ಪ್ರತಿಭಟನೆ ನಡೆಸಿದ ಗಂಧದಗುಡಿ ಫೌಂಡೇಶನ್ ಪದಾಧಿಕಾರಿಗಳು ಅರ್ಜುನ ಆನೆಯ ತನಿಖೆಗೆ ಆಗ್ರಹಿಸಿ ಜಿಲ್ಲಾಧಿಕಾರಿಗಳ ಮೂಲಕ ಸರ್ಕಾರಕ್ಕೆ ಮನವಿ ಪತ್ರ ಸಲ್ಲಿಸಿದರು. ಫೌಂಡೇಶನ್ನ ಜಿಲ್ಲಾಧ್ಯಕ್ಷ ಲೋಕೇಶ್ ರೆಡ್ಡಿ ಮಾತನಾಡಿ, ಮೈಸೂರು ದಸರಾದ ಅಂಬಾರಿ ಹೊತ್ತಿದ್ದ ಅರ್ಜುನ ಆನೆ ನಾಡಿನ ಜನರ ಕಣ್ಮಣಿಯಾಗಿ ಪ್ರೀತಿ ಗಳಿಸಿದ್ದು. ವಯೋವೃದ್ಧ ಅರ್ಜುನ ಆನೆಯನ್ನು ಕಾಡಿನ ಸಲಗಗಳನ್ನು ಹಿಡಿದು ಪಳಗಿಸಲು ಬಳಕೆ ಮಾಡಿಕೊಂಡಿದ್ದು ಅಮಾನವೀಯ ಎಂದರು. ಫೌಂಡೇಶನ್ನ ಜಿಲ್ಲಾ ಗೌರವಾಧ್ಯಕ್ಷ ಬಿಎಸ್ ಪ್ರಕಾಶ್, ಉಪಾಧ್ಯಕ್ಷ ರಾಘವೇಂದ್ರ, ಕಾರ್ಯದರ್ಶಿ ಮೋಹನ್ ಕುಮಾರ್, ಖಜಾಂಚಿ ಚಂದ್ರಶೇಖರ್, ಪದಾಧಿಕಾರಿಗಳಾದ ನವೀನ್ ಕುಮಾರ್, ಜಿಎಸ್ ಗೌಡ, ಈರಣ್ಣ, ಮುರಳಿ ಬಾಯರ್ಸ್, ಲೋಹಿತ್, ಪ್ರಕಾಶ್, ಮಧು, ನೀಲಕಂಠಪ್ಪ, ಯೋಗೀಶ್ ಮೊದಲಾದವರು ಪ್ರತಿಭಟನೆಯ ನೇತೃತ್ವ ವಹಿಸಿದರು. ನಂತರ ಉಪ ವಿಭಾಗಾಧಿಕಾರಿಗಳ ಮೂಲಕ ಜಿಲ್ಲಾಧಿಕಾರಿಗಳಿಗೆ ಮನವಿ ಪತ್ರ ಸಲ್ಲಿಸಿದರು. ಇದು Target Truth, ಮೂಕ ಪ್ರಾಣಿಯ ವೇದನೆಯೊಂದಿಗೆ. ನಮಸ್ಕಾರ.
ತುಮಕೂರು ಘಟಕದ ಜಿಲ್ಲಾಧ್ಯಕ್ಷನಾದ ಲೋಕೇಶ್ ಶೆಟ್ಟಿ ಆದ ನಾನು, ನಮ್ಮ ಅರ್ಜುನನ ಸಾವಿಗೆ ಅನ್ಯಾಯ ಆಗಿದೆ. ಈ 8 ಬಾರಿ ಹೊತ್ತಂಥ ನಮ್ಮ ಅರ್ಜುನನನ್ನು 9ನೇ ಬಾರಿ ಹೊರಲು ಸರ್ಕಾರವೇ ಬಿಡದೆ ಅಭಿಮನ್ಯುವಿಗೆ ಒಂದು ಚಾನ್ಸ್ ಕೊಟ್ಟಿದ್ರು. ರಿಟೈರ್ಮೆಂಟ್ ಗೋಸ್ಕರ ನಮ್ಮ ಅರ್ಜುನನನ್ನು ಕಾಡಾನೆ ದಾಳಿ ಆಗಿದೆ ಅಂದ್ಬಿಟ್ಟು ಅಲ್ಲಿ ಕರ್ಕೊಂಡು ಹೋಗ್ಬಿಟ್ಟು ಅವರನ್ನು ಅಮಾನುಷವಾಗಿ ಕೊಲ್ಲಲಾಗಿದೆ. ಇದಕ್ಕೆ ವೈದ್ಯಾಧಿಕಾರಿಗಳು ಹಾಗೂ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅವರೇ ಕಾರಣ. ಇದಕ್ಕೆ ಸೂಕ್ತವಾದ ತನಿಖೆ ನಡೆಸಿ ಆ ಅಧಿಕಾರಿಗಳನ್ನು ಅಮಾನತು ಮಾಡಬೇಕಂತ ನಮ್ಮ ಗಂಧದಗುಡಿ ಫೌಂಡೇಶನ್ ಕಡೆಯಿಂದ ನಾವು ವಿನಂತಿ ಮಾಡ್ಕೊತಿದ್ದೇವೆ.